ಏ ಬಂಗಾರಿ, ಈ ನಿನ್ನ ಪಾಂಡ್ಯ ನಿನ್ನ ಸಾಕ್ತಾನ ಭರವಸೆ ಐತಲೋ? ಭರವಸೆ ಇತ್ತು ನಾನು ನಿಂಬಲ್ಲಿ ಬಾ, ಇಲ್ಲ ಅಂದ್ರೆ ನಿಮ್ಮ ಅಪ್ಪ ಕೊಡಿಸಿದ ಬಂಗಾರ, ನಿಮ್ಮ ಅಪ್ಪ ಕೊಡಿಸಿದ ಮೇಕಪ್ಪ, ನಿಮ್ಮ ಅಪ್ಪ ಕೊಡಿಸಿದ ಅರಿಬೆಂಬಲ್ ಅಲ್ಲೇ ಇರು. ಬಂಗಾರ ತಿತ್ತಳತ್ತು ಬಂಗಾರ.
ಪಾಂಡ್ಯ ಕ್ಷಮೆ ಇರ್ಲಪ್ಪ, ನಾ ಒಂದ್ ಜೋಡಿನ ಜೀವನ ಮಾಡ್ತೀನಿ.
ಹಾ ಯವ್ವ ಮಗಳ ಏನಿದ ಬಂಗಾರು? ಯವ್ವ ಹಂಗ ಮಾಡ್ಬೇಡವ. ಯವ್ವ ಅಯ್ಯ ಯವ್ವ ಯವ್ವ ಮಗಳ
ಮಾಮ ಸಾರಿ ಮಾವಾರ.
ಬಂಗಾರ ಯವ್ವ. ಏ ಪಾಂಡ್ಯ,
ಗೌಡ್ರ ಊಟ ಮಾಡ.
ಏ ಅನ್ನ ತಿಂದ್ರ ಮಣ್ ತಿಂದಂಗ ಆಗತೈತಿ ಊಟ ಅಂತ ನನ್ನ ಟೆನ್ಷನ್ ನನಗ. ನಡೆ.
ಗೌಡ್ರ ನಮಸ್ಕಾರ ರೀ.
ನಮಸ್ಕಾರ ಬಾ.
ಗೌಡ್ರ, ಇದೇನು ಮುಗುಲ್ ಹರದ ಹೆಗಲ ಮೇಲೆ ಬಿದ್ದಂಗೆ ಕುಂತಿರಲ್ರಿ, ಯಾಕ್ರಿ ಗೌಡ್ರ?
ಏನ್ ಹರದ
ಮುಗುಲ್ ಮುಗುಲ್ ರೀ,
ಮುಗುಲ್ ಹಿಂದಿರ್ತೈತಲ್ಲೇ.
ಕೈ ನೋವಾಗೈತೆ ತೋರಿ.
ಹಾ ಹಂಗೆ ಎಬಸ್ ಹೇಳ. ಎಲ್ಲಾರು ಅನ್ನೋ ಹಂಗಾಗೈತೆ ನಮ್ದು.
ಏನಾಗೈತೆ ಗೌಡ್ರ?
ಊರಿಗೆ ಗೊತ್ತೈತಲ್ಲೇ, ನಿನಗ್ ಗೊತ್ತಿಲ್ಲ?
ಇಲ್ರಿ ಗೌಡ್ರ, ನಂಗೆ ಏನು ಗೊತ್ತಿಲ್ರಿ
ಹಾ ಮಳ್ಳಿ ಮಳ್ಳಿ ಮನ್ಸ ಕೇಸ್ ಕಾಲ ಅಂದ್ರ ಮೂರು ಮತ್ತೊಂದು ಅಂತಿದ್ಲಂತ.
ಗೌಡ್ರ. ಅದೂ ರೀ,
ಏನಲ್ಲೇ ಎಷ್ಟು ಈಸಿ ಹೇಳ್ತೀಯ, ಅದೂರಿ ಆತ.
ಅದು ಮಗಳು ಓಡೋದಿತ್ರಿ,
ಮನ್ಯಾನ್ ಬೆಕ್ಕಿನ ಮರಿ ಓಡೋದಂಗೆ ಹೇಳ್ತೀಯಲ್ಲೇ.
ಅದು ಊರಾಳ ಮಂದಿ ಮಾತಾಡತ್ತೀರಿ
ಹಾ ನಿನಗೆ ವಿಷಯ ಗೊತ್ತಿದ್ರಲಿಲ್ಲ ಅಲ್ಲೇ? ಏ ಎಲ್ಲಿ ಯಾವಲೇ ಅವ?
ಗೌಡ್ರ. ಅದಕ್ಕೆ ಯಾಕೆ ಚಿಂತೆ ಮಾಡ್ತೀರಿ? ಮುಂದೆ ಹೋಗಾಕಿ ಹಿಂದೆ ಹೋಗ್ಯಾಡ್ರಿ. ಸಾಕಷ್ಟು ಮದುವೆ ಮಾಡಿ ಖರ್ಚು ಮಾಡಿ ಮದುವೆ ಮಾಡಿ ಕೊಡ್ತಿದ್ರಿ, ರೊಕ್ಕ ಉಳ್ದಲ್ರಿ ಬಡ್ಡಿ ಆಡಾಕ.
ಏ ಏನ್ ಎಬ್ಡಿಗತೆ ಮಾತಾಡ್ತಿ? ಅದೇನ್ ಮಾಡ್ತೀಯೋ ಬಿಡ್ತೀಯೋ ಗೊತ್ತಿಲ್ಲ.
ಹಾಂ ರೀ,
ಹಾ ನನ್ನ ಮಗ ಪಾಂಡ್ಯ ನಾಳೆ ಹುಟ್ಟೋ ಸೂರ್ಯನ ಮೋತಿ ನೋಡ್ಬಾರ್ದು.
ಹಾಂ ರೀ, ಆತು ಕಾಳಜಿ ಬಿಡ್ರಿ.
ನೋಡು ಬಂಗಾರಿ, ಹಂಗಟ್ ಹಿಂಗಟ್ ಮಾಡಿ ನಿಮ್ಮ ಅಪ್ಪ ನಿಂಬಲ್ಲಿ ಗುದ್ದಾಡಿ ನಿನ್ನ ಕರ್ಕೊಂಬಂದನ. ನನಗಿರುದು ಒಂದೇ ಎಕರೆ ಹೊಲ. ಆ ಒಂದು ಎಕರೆ ಹೊಲದಾಗ ನಿನ್ನ ಅಕ್ಕರೆ ಹೆಂಗೆ ಸಾಕ್ಬೇಕು ಅನ್ನೋದು, ಸಕ್ಕರೆ ತಿಂದ್ರೆ ಸುಲಭ ಅನ್ನೋದು ನನಗೆ ಗೊತ್ತೈತಿ. ಆದ್ರೂ ಹಂಗಟ್ ಹಿಂಗಟ್ ಮಾಡ್ಕೊಂಡು ಜೀವನ ಸಾಧಿಸ್ಕೊಂಡು ಹೋಗೋದು ಇಟ್ಟ ಜೀವನ.
ನೋಡ್ ಪಾಂಡ್ಯ, ಗತ್ತದಾಗಿರಕಿ ನನ್ನನ್ನ ಕರ್ಕೊಂಬಂದು ಮೆತ್ತಗ್ ಮಾಡಿ ಇನ್ನು ಮುಂದೆ ಮೆತ್ತನಲ್ ಜಾಗದಾಗ ದುಡಿಸ್ತೀಯೋ ಇಲ್ಲ ಕತ್ತು ಮುರಿದು ಹೊರಗೆ ಹಾಕ್ತೀಯೋ ನಿನಗೆ ಬಿಟ್ಟಿದ್ದು.
ದುಡಿದು ಅಯ್ಯೋ, ದುಡ್ಡಿದಂದ್ರೆ ಗೊತ್ತಿಲ್ಲ ನನಗೆ. ನನಗೇನ್ರಿ ದುಡಿಲಾರ್ದ ಪಡ್ಕೋಬೇಕ ನಾವ್ನ.
ನೋಡ್ ಪಾಂಡ್ಯ, ನಮ್ಮ ಅಜ್ಜ ನಮ್ಮ ಅಪ್ಪ ಗಳಸಿಟ್ಟಿದ ಆಸ್ತಿದಾಗ ನಾ ಬೆಳೆದೀನಿ.
ಹ್ಮ್
ಸೊಕ್ಕ ಅನ್ನೋದು ನೆತ್ತಿಗೇರಿತ್ತು. ನೀ ಬಂದಾಗಿಂದ ಪಿತ್ ಕರೆಸ್ದಂಗೆ ಕರೆಸಿ ನಿನ್ನ ನಮ್ಮ ಬಂದಿನ ಈಗ ನೀ ನನಗೆ ಹೆಂಗೆ ಸಾಕ್ತೀವಿ ನಿನಗೆ ಬಿಟ್ಟಿದ್ದೀನಿ.
ಏ ಬಂಗಾರಿ, ಪಾಂಡ್ಯ ಗಿಂಡ ಅನ್ಬೇಡ. ಕೈ ಕಾಲು ಕಟ್ಟಿ ತಂಡೆ ಹೋದ್ರ ಗಿಂಡನ ಹಾಲು ತಣ್ಣಗಾದಂಗಾಗಿ. ಗಂಡಿಗೇನು ಮರ್ಯಾದೆ ಕೊಡ್ಬೇಕು, ಚಂದ ಕೊಡು.
ಹ್ಞೂ ರೀ, ನನ್ನ ಕಟ್ಟೋಗಿತ್ತಾನಂತ.
ಹಾ,
ನಾನೇ ಕಟ್ಟು ಹೋಗೋದಂದ್ರೆ ಎಲ್ಲರೂ ಬೀಳೋದನು ಹೆಂಗದ ಅವ್ನ ಗಂಡ ಅಂತ ಗಂಟ.
ಏನ ಅಂದ್ರೇನು?
ಏನಿಲ್ರಿ, ಬರ್ರಿ.
ಹಾ ಹ್ಞೂ ನೋಡ್ ಬಂಗಾರಿ, ನಾ ಎಂದೂ ದುಡ್ದವಲ್ಲ. ನಿನ್ನ ಪ್ರೀತಿ ಅಕ್ಕರಿಯಿಂದ ಇವತ್ತು ದುಡಿಯಾತನ ನೋಡು. ಇದ ನಮ್ಮ ಹೊಲ, ಇಲ್ಲಿ ದುಡಿದ್ರನ ಫಲ ಐತಲ್ಲ ಕುರಿಪೆ ಕೆತ್ತ ಕಳೆ.
ಹ್ಞೂ ರೀ, ಬರ್ರಿ.
ಹಾ, ಹಿಂಗೆ ಕೆತ್ತಬೇಕು ಹಿಂಗ.
ಎಲ್ಲ ಮಗನ ಪಾಂಡ್ಯ, ಬಂಗಾರದಂತ ನನ್ನ ಮಗಳನ್ನ ಹೊಲ್ದಾಗ ಕಸ ತೆಗ್ಯಾಕ ಹಚ್ಚಿದಲ್ಲಲೇ. ಛೇ ಬಂಗಾರ್ಯವ್ವ, ಎಂಥ ನಿನ್ನ ಹಣಿ ಬರ ಅಂತೀನಿ. ಈ ಪಾಂಡ್ಯನ ಬೆನ್ನ ಹತ್ತಿ ನೀನು ಸುಖ ಉಣ್ಲಿಲ್ಲ, ಮನಿ ಹೆಸರು ಕೆಡಿಸ್ಬಿಟ್ಟಲ್ಲ ಪಾಂಡ್ಯ ಮಗನ. ಸರಿಯಾದ ಶಾಸ್ತಿ ಮಾಡ್ತಾನಲಿ ನಿನಗೆ. ಹೊತ್ತು ನೋಡಿ ಹೊಡ್ತಾ ಹಾಕ್ಲಿಲ್ಲ, ನನ್ನ ಹೆಸರು ಜಯರಾಜನ ಅಲ್ಲ.
ಚುಚ್ಚಾತತ್ ನಂಗಿದ
ಹ್ಞೂ ಚುಚ್ಚುತ್ತಾವ, ಹ್ಞೂ ಚುಚ್ಚಾತಾವ ಚುಚ್ಚಾತಾವ
ಕೈ ಎಲ್ಲ ಕೆಸರಪ್ಪ. ಹೆಂಗ್ ಮಾಡ್ತೀರ ನೀವೆಲ್ಲ ಕೆಲ್ಸ?
ಕೈ ಏನ?
ಕೆಸರ ಆತತ್ರಿ. ಹೂವ.
ಹ್ಞೂ ಹೌದವ್ವ, ಕೈ ಕೆಸರಾದ್ರ ಬಾಯಿ ಮೊಸರು ಅವ. ಬಂದಾಳೆ ಕೈ ಕೆಸರು ಆತು ನಂದ. ಹ್ಞೂ ಮೂಗ್ ಮುರಿತಾಳ ಚಂದಮ್ಮ ಕೆತ್ತ.
ಹ್ಞೂ ರೀ.
ನೀನು ನಾ ಹೇಳಕೊಡತ್ ನಾನಾ ಜೀವನದಾಗ ಒಮ್ಮೆ ಕೆತ್ತಿಲ್ಲ.
ಅಂದಂಗ ನಿಮ್ ದೋಸ್ತ ಎಲ್ಲ ಪತ್ತನೇ ಇಲ್ಲಲ್ಲ.
ಯಾರು ದುಂಡೆ?
ಹಾ, ಪತ್ತನೇ ಇಲ್ಲಲ್ಲ.
ನಾ ಹೊಲ್ದಾಗ ಕೆಲಸ ಮಾಡತ್ತನಂದ್ರ ಆ ಮಗ ಶೆಡ್ಲ್ ಬಡ್ದಿರ್ತೈತಿ ಈಗ.
ಹಾ.
ದುಡ್ಯಾತ ನಮ್ಮ ದೋಸ್ತ ಅಂತೇಳಿ ಹೆಂಗ ಬರ್ತಾ ನೋಡ್ಕೋತಿರ್ನಿ.
ಅಲ್ರಿ, ಈ ಮಗ ಪಾಂಡ್ಯ ಆ ಬಡ್ಡಿ ಕೊಡಾಕ ನಿಂಬಲ್ಲಿ ಬೆನ್ನ ಐತಿ ಹೋದಾಗಿಂದ ಅವನು ಈ ಚಡ್ಡಿ ದೋಸ್ತನ ಮರ್ತಾನ ಅವನು. ಅವನು ಎಲ್ಲಿಗೆ ಅವನು ಅವನು ಛೇ. ಅಲ್ಲಿ ಪಾಂಡ್ಯ, Baddi Bangaramma ಸಿಕ್ಕಳ ಅಂತೇಳಿ ಈ ಚಡ್ಡಿ ದೋಸ್ತನ ಮರ್ತಲ್ಲಿ.
ಕುಚಿಕು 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 ನಾವ್ನ ನಿನ್ನಂಗ್ ಮರಿತಾರ್ಲೆ. ನಾವು S S C cement K B current, ನಂದು ನಿಂದು ದೋಸ್ತಿ ಪರ್ಮನೆಂಟ್ ಅಲ್ಲೇ.
ಹಾ. ಅಲ್ಲ ಮಗನ, ನೀವೇನ್ ಮಾಡತ್ತಿರ್ಲಿ ಇಲ್ಲಿ?
ಏ ಹುಚ್ಚ, ಮದುವೆ ಆಗೈತೆ ನಂದು, ಹೊಲ್ದಾಗ ಕೆಲಸ ಮಾಡತ್ನ.
ನೀ ಅಂದ್ ಹೊಲಕ್ ಬಂದಿದ್ದು ಮಗನ?
ಓ ಏ ಸುಮ್ಮರಲ್ಲೇ, ಹೋಗಿ ಮೇಂಟೈನ್ ಮಾಡ.
ಹೇಳ.
ಏನು ಈ ಕಡೆ ಬಂದಿರಿ ನೀವು?
ನಿಮ್ಮನ್ನ ನೋಡಕ್ ಬಂದೇನ್ರಿ ಅಪ್ಪಾರ.
ಏನು ಸಮಾಚಾರ?
ಊರ ದೊಡ್ಡ ಹವಾ ನಡ್ದತ್ತಿಲ್ಲ ನಿಮ್ಮದ.
ನಂದ ನಂದು ಯಾವತ್ತು ಡೌನ್ ಆಗೈತಲೆ, ನಮ್ಮೆಲ್ಲ ಒಂದೇ ಲೆವೆಲ್ ನಮ್ಮ.
ಹ್ಞೂ ನಿಂದ. ಹಾಂ ಹಾಂ ಊರಾಗ ಏನು ಸುದ್ದಿ ವಿಚಾರ ಗೊತ್ತಲ್ಲ ಮಗನ?
ಹಾಂ ಏನು?
ಬಾಜು ಊರಾಗ ಬಡ್ಡಿ ಕೊಡ ಪಡ್ಡಿ ನೆಬಿಸ್ಕೊಂಡ್ ಬಂದ ಅಂತ ಊರಾಗ ಸುದ್ದಿ ವಿಚಾರ.
ಹ್ಞೂ ನಾನು ಹೆಂಡತಿ ಪಡ್ಡಿ ಅಂದಾರು, ಯಾವ ಬೋಸುಡಿಕವ ಪಡ್ಡಿ ಅಂದವನು ಅವನು ಚಡ್ಡಿ ಸಡ್ಲ ಒಂದು ಗೆಡ್ಡಿ ಬಡ್ದನ ಅವನ್ನ.
ಏ ಗಿಡ್ಡ ನನ್ನ ಮಗನ, ಆಡ್ಕೋತ ನಾ ಸಿಕ್ಕ ಅಡ್ಕೆ ಅಷ್ಟಿಲ್ಲ ನೀನ ಜಿಟ್ಟಿ ಜಿಗ್ದಂಗೆ ಜಿಗ್ದಾಡಕ್ ಹೋಗ್ಬೇಡ. ನೀ ಎಷ್ಟು ಸೀರಿಯಸ್ ಇದ್ರು ಮತ್ತು ಕಾಮಿಡಿ ಹಂಗೆ ಕಾಣಿಸ್ತೀನಿ ಮಗನ.
ಏ ಹೊಂಡ್ರಲೆ, ಎಟ್ಟು ಮಾತಾಡ್ತಿಲ್ಲ ಅವನವನು ಬಟ್ಟೆ ಸುತ್ತ ಕಟ್ಟಿ ಮೇಲೆ ಹೋಗಿದ್ರು ಚಟ್ಟ ಕೆರ್ತಿ, ಎಟ್ಟು ಮಾತಾಡ್ತಿಲ್ಲ ಅವನು ದೇವ್ರ ನಮ್ಮ ಜೊತೆಗೆ ಜೀವನದಾಗ ಕಾಮಿಡಿ ಮಾಡ್ಯಾನಂತ ಇವ ಬಂದ ನನ್ನ ಬಗ್ಗೆ ಹೇಳಕ್ಕಿಲ್ಲ. ಹಾಂ
ಹೋಗಲ್ ಬಿಡ್ಲೆ, ಮಾತಿನ ಗದ್ದಲಾಗ ನಿನ್ನ ಹತ್ತಕ್ಕೆ ಎದಕ್ಕೆ ಬಂದ ಮರ್ತು ಬಿಟ್ಟೆ ನೋಡ್ಲೆ.
ನಿಂದೇನು ಕೆಲಸ ಇಲ್ಲ ನನ್ನಂತಕ, ನೀ ಆಲ್ತು ಪಾಲ್ತು ಅಡ್ಡಾಡು ಮಗ, ಸುಮ್ಮ ಹೋಗಲೇ.
ಅಲ್ಲ ಇವ್ ಮಂಗೇನ ಮಗ, ಒಂದು ವಾರದ ಹಿಂದೆ ಇವನ್ ನಾಟಕದ ನೆಗಲ ಹೊಡಿತಿದ್ದ ನಮಗ. ಹಾಂ, ನನ್ನ ಜೊತೆನ ಪಾಲ್ತು ಅಡ್ಡಾಡ್ತಿದ್ದ. ಈಗಿನ ಮದುವೆ ಆದ ಮ್ಯಾಗ ಮಗ ನನ್ನ ನನ್ನ ಕೆಲಸದ ಬಗ್ಗೆನ ಮಾತಾಡ್ತಾನೆ ಅವನು.
ನಮ್ಮನ್ನ ಏನಾರು ಹೊಗಳಿದ್ರೇನ್ರಿ ಸರ್?
ನಿಮ್ಮನ್ನ ಯಾಕೆ ಬೈಯನ್ರಿ? ನಾವು ಅಲ್ತು ಮಂದಿ, ನೀವು ಪಾಲ್ತು ಮಂದಿ, ನಿಮ್ಮನ್ನ ಹೆಂಗೆ ಬೈಯಾಕೆ ಬರ್ತೈತ್ರಿ?
ಏ ಯಾವ ಲೇ ಪಾಲ್ತು ಬಂದಿದ್ದೆ ಕೆಲಸ ಹೇಳು.
ಹಂಗಲ್ಲೇ ಮಾವ, ಒಂದು ಸ್ವಲ್ಪ ಸೀರಿಯಸ್ ಐತಿ.
ಏನು ಯಾರಿಗೆ ಸೀರಿಯಸ್ ಐತಿ? ಯಾವ ದವಾಖಾನಿಗೆ ಅಡ್ಮಿಟ್ ಮಾಡ್ರ?
ಹಂಗಲ್ಲೇ ಸೀರಿಯಸ್ ಐತಿ ವಿಚಾರ.
ಓ ವಿಚಾರ. ಹಾಂ ಹಾಂ ಹಾಂ
ಹಾಂ
ಈಗ ಬಂದೇನಣ್ಣ?
ಹ್ಞೂನ್ವಾ, ಈಗ ಬಂದಾನೆ. ಹೋಗ್ಲಿ ಬಿಡು ತಂಗಿ, ಎಂದು ದುಡ್ಡಿಲ್ಲಿದ್ದ ಅವ್ನು ತೊಗೊಂಬಂದು ಹೊಲಕ್ಕೆ ಹಚ್ಚಿಲ್ಲ ಏನಿದ?
ಜೀವನದ ಮ್ಯಾಗ ಜವಾಬ್ದಾರಿ ಬಂದ್ಮ್ಯಾಗ ಎಲ್ಲ ದುಡಿಯಬೇಕಲ್ಲಣ್ಣ.
ಹ್ಞೂ ರೀ ಸಾವ್ಕಾರ, ತಾವು ಇಂಜಿನ್ ಅಟ್ಟ ಇದೀರಿ, ಟೇಲರ್ ಹಿಂದೆ ಗಂಟೆ ಬೀಳಿ ತಮಗೂ ಜೀವನ ಜವಾಬ್ದಾರಿ ಬರ್ತೈತಿ.
ಹೌದು. ಹಾಂ
ನಡ್ರಿ.
ಬರ್ರಿ ಮಾಮಾರ, ಒಂದು ಸ್ವಲ್ಪ ಕೆಲಸ ಐತಿ, ಮಾತಾಡೋದೈತಿ.
ಮತ್ತ ಏನು
ಹಾಂ, ಒಂದು ಎರಡು ನಿಮಿಷ ಬರ್ರಿ. ಬರ್ರಿ ಇಲ್ಲಿ ಹೇಳ್ತೀನಿ ಬರ್ರಿ. ನೋಡ್ರಿ ಸೌಕಾರ, ದೊಡ್ಡ ಸೌಕಾರ ಹೇಳಿ ಕಳ್ಸ್ಯಾರ, ನಿಮ್ಮ ಹೆಂಡತಿ ಕರ್ಕೊಂಡು ಅವ್ರ ಮನೆ ಕೆಲಸ ಕರ್ಕೊಂಬಂದು ಬಿಡ್ರಿ, ಅಡುಗೆ ಮಾಡಾರ ಯಾರೆಲ್ಲ ಅನ್ನಕತ್ತಾರ, ಹೆಂಗೆ ಮಾಡ್ತೀರಿ ನೋಡ್ರಿ. ಮತ್ತೆ ನೀವು ಹೆಂಗಂತೀರಿ? ಹ್ಞೂ ರೀ, ಕರ್ಕೊಂಬರ್ತೀರಿ? ಬರ್ರಿ. ಹ್ಞೂ ನೋಡುವ ತಂಗಿ, ನಮ್ಮ ಸಾವ್ಕಾರ ಹೇಳಿ ಕಳ್ಸ್ಯಾರ, ಅವ್ರ ಮನ್ಯಾಗ ಅಡುಗೆ ಮಾಡಾರ ಯಾರಿಲ್ಲ. ಹಾಂ, ಸುಮ್ಮನೆ ಎದಕ್ಕೆ ಬಿಸ್ಲಾಗ ದುಡಿತೀರಿ? ಅಲ್ಲಿ ನಮ್ಮ ಸಾವ್ಕಾರ ಮನೆಗೆ ಬಂದು ಬಿಡ್ರಿ. ಏನು ಮಾಡ್ತೀವಿ ನೋಡಪ್ಪ, ಕರ್ಕೊಂಬರ್ತೀವಿ ತಂಗಿ, ಹೆಂಗೆ ಮಾಡ್ತಿ?
ಇಲ್ಲಿ ಬಿಸ್ಲಾಗ ಯಾಕೆ ದುಡಿಯೋದು, ನಡಿ ಅವ್ರ ಮನೆಗೆ ಕೆಲ್ಸಕ್ಕೆ ಹೋಗು.
ಬರ್ತೀರಿ? ಹ್ಞೂ ನಡ್ರಿ ಹಂಗಾರೆ, ಬರ್ರಿ. ಹ್ಞೂ ಬರ್ರಿ.
ನಾ ಬಿಟ್ಟ ಬಾಣ ನೋಡಿದ್ರೆ ಈ ವರ್ಷ ಆ ಜಯರಾಜ್ ನನ್ನ ಕೈಯಾಗ ಸೋಲಾಕ ಬೇಕು ಅಂದ್ರನ ನಾ ಬಾಣ ಬಿಟ್ಟದಕ್ಕೂ ಸ್ವಾರ್ಥಕ.
ಗೌಡ್ರ ನಮಸ್ಕಾರ ಅಪ್ಪಾರ.
ತುಂಡೆ ಒಂದು ಹೇಳಲೆ ನನಗೆ ನೀ.
ಹಾಂ ರೀ.
ನನಗೆ ಸಾವುಕಾರ ಅಂತೇಳಿ ಕಿಮ್ಮತ್ತು ಕೊಟ್ಟು ನಮಸ್ಕಾರ ಮಾಡಾಕತ್ತೀವ? ಸಾವುಕಾರ ನಿಮ್ಮನ್ನ ಚಪ್ಪಲೆ ಹೊಡೆದನ ಅಂತೇಳಿ ಚಪ್ಪಲ್ ತೋರ್ಸಾತ್ತೀವ ನನಗೆ.
ಹಂಗಲ್ರಪ್ಪಾರ, ದೇವ್ರ ಕಂಡ್ರ ಚಪ್ಪಲ್ ತೆಗೆದಿಟ್ಟು ನಮಸ್ಕಾರ ಮಾಡಂತಾರಲ್ರಿ, ಅದಕ್ಕೆ ನಾ ಚಪ್ಪಲ್ ಕೈ ಆಡಿ ನಮಸ್ಕಾರ ಮಾಡತ್ತೇನೆ ರೀ.
ಏ ಚಲೋ ಹೇಳ್ಯಾರ ಹಿರಿಯಾರ ಬಿಡ್ಲೆ, ನಮಸ್ಕಾರ ಮಾಡೋ ಪದ್ಧತಿ ನೋಡು ಕುರ್ಸಾಲೆ ಅಂದ. ಏಯ್ ನಾ ಹೇಳಿದ ಕೆಲಸ ಏನು ಮಾಡ್ದೆ?
ಮಾಡೇನ್ರಪ್ಪಾರ, ಎಲ್ಲ ಮಾಡೇನ್ರಿ.
ಹಾಂ ಬರೋಬ್ಬರಿ ಆತು. ಅವ್ರನ್ನಿಬ್ಬರನ್ನ ಕರ್ಕೊಂಡ ಒಳಗೆ ಹೋಗ, ಊಟ ವ್ಯವಸ್ಥೆ ಮಾಡ, ಪಂಚಾಯತಿಗೆ ಹೋಗಿ ಬರ್ತಾನೆ ಇನ್ನು ಮೇಲೆ.
ಹಾಂ ರೀ, ಮಾಡ್ತೇನೆ ರೀ. ಹಾಂ ಆಯ್ತ್ರಪ್ಪ,
ಏನ ಇನ್ನು ಮ್ಯಾನ್ ನೋಡ್ಲೆ ದುಂಡ್ಯ ನನ್ನ ಪವರ್.
ಹಾಂ
ಹಾಂ ಹೋರಿ.
ಆಯ್ತು, ಬರ್ರಿ ಬಕ್ ಬರ್ರಿ, ಚಪ್ಪಲ್ ಗಾಡಿ ಇರಲಿ, ಬರ್ರಿ, ಬರಗಾಲ ಇಟ್ಟು ಒಳಗೆ ನಡಿಯಪ್ಪ. ಹಾಂ ನಡಿ ನಡಿ.
ಮತ್ತೇನು ಜಯರಾಜ ಪಂಚಾಯತಿಗೆ ಬಂದಿಲ್ಲ?
ಇಡೀ ಪಂಚಾಯತಿ ಅಧ್ಯಕ್ಷದನ್ನ ಅಧ್ಯಕ್ಷ ಅಂದ್ಮೇಲೆ ನೂರು ಕೆಲಸ ಇರ್ತಾವ. ಬಂದಾನಿ ನೀ ಏನ ಎಂದೂ ಬರಲಾರ್ದವ ಇವತ್ತು ಪಂಚಾಯತಿಗೆ ಬಂದಿ? ಹಾ
ಇಪ್ಪತ್ತು ವರ್ಷ ಆತ ಪಂಚಾಯತಿ ಗದ್ಗಿ ನೀನ ಏರಾತಿ. ಒಂದಿಲ್ಲ ಒಂದಿನ ಪಂಚಾಯತಿ ಗದ್ಗಿ ನಾ ಏರತನ, ಕಳಸ ಇಟ್ಟ ಇಡ್ತನ.
ಲೇ ಮಗನ, ನಿನ್ನಂತವ್ರನ್ನ ಎಷ್ಟು ಮಂದಿನ ನೋಡಿಲ್ಲ. ಹಾ ಅದೇನೋ ಹೇಳ್ತಾರಲ್ಲ, ಹುಟ್ಟ ಗಂಡಸಲತ್ತ ಓಣ್ಯಾಗಾಡು ಹುಡುಗರೆಲ್ಲ ನನ್ನ ಓಣ ಅಂತಿದ್ದಂತ. ಹಂಗಾತ್ ನಿನ್ನ ಪರಿಸ್ಥಿತಿ. ಹೋಗ ಮನ್ಯಾಗ ಹೋಗ್, ನುಚ್ಚು ಮಾಡ್ಯಾರ ಒಂದು ಡಬರಿ ತಿಂದ ಪಾಚ್ಕೊಳಗ್ ಹೋಗ್ ನಡೆ.
ಏ ಭಾಳ ಮಾತಾಡಕ್ ಹೋಗ್ಬೇಡ. ಎಷ್ಟು ದಿವಸ ನೀನು ಇರೋದು ನಿತ್ತನ, ಇನ್ನೂ ನಿಂದಿರ್ತನ, ಗೆದ್ದು ತೋರಿಸ್ತನ, ಆಮೇಲೆ ನಿನ್ನ ಪರ್ಮಿಂಟ ಮಣಗಿಸಿ ಬಿಡ್ತಾನ.
ಏ ನನ್ನೇನು ಪರ್ಮನೆಂಟ್ ಮಲಗಿಸ್ತೀಯೋ? ಹಾ ನಾ ಅಂದಕ್ಕಿನ ಅರ್ಧ ತಾಸು ನಿಲ್ಲಿಸಿ ಮಾತಾಡಿಸಿದ ಮಗ ಅದನ್ನ ನನಗೆ ಚಟ್ಟ ಕಟ್ಟಾಕ್ ಬರ್ತಾನಂತ. ಏಯ್ ನಿಂದ ಚಟ್ಟ ಕಟ್ಟಿ ನಿಮ್ಮ ಮನೆಗಿನ ತಿಥಿ ಊಟಕ್ಕೆ ಬರುವ ಮಗನ ಅಂದಾಗನ ನಾಲ್ಕು ಪೀರಿಯಡ್ ಅಧ್ಯಕ್ಷಗಿರಿ ಮಾಡಿ ಮೆರ್ದ ನೀವು ಊರಾಗ.
ಏ ಜಯರಾಜ, ಪಂಚಾಯತಿ ಅಧ್ಯಕ್ಷ ಆಗಿನತ್ತ ಭಾಳ ಮೆರಿಬೇಡ. ಭಾಳ ಮೆರೆದವ್ರು ಮನಿ ಮೂಲಿ ಹಿಡ್ದದ್ ನಾ ಭಾಳ ಮಂದಿ ನೋಡಿನ. ಹೋಗ ಹುಚ್ಚಿ ಹೋಗ.
ಏ ಅಂಕನಗೌಡ, ನೀನು ಸೋತ ಮನಿ ಮೂಲಿ ಹಿಡ್ದವ್ರು ನೋಡಿರ್ಬೋದು, ನಾ ಮೂಲಿ ಹಿಡಿ ಮಗ ಅಲ್ಲ, ಮೂಲಿ ಹಿಡ್ಸು ಮಗ.
ಏ ಜಯರಾಜ, ನಿಮ್ಮಂತ ಮೂಲಿ ಹಿಡ್ಸವ್ರನ್ನ ನಾನು ಬೆಳ್ಳಿ ಉಡ್ದಾರ ಕಟ್ಕೊಂಡ್ ತಿರುಗಾಡ್ತೇನೆ ಲೇನ.
ಏ ಹುಡ್ದಾರ್ ಕಟ್ಕೊಳ್ಳೋ ಸೂರ, ಮೊದಲು ನೀನು ಹುಡ್ದಾರ್ ಗಟ್ಟಿ ತಿಳಿ ನೋಡ್ಕೊಳಕ್ ಹೋಗ.
ಏ ನಾನು ಉಡ್ದಾರ ಗಟ್ಟಿ ಐತೋ, ನೀ ಹೆಂಗೆ ಆರಿಸಿ ಬಂದೆ ಅನ್ನೋದು ನನಗೆ ಗೊತ್ತೈತಿ. ನೋಟ್ ಸುರಿವಿ ಆರಿಸಿ ಬಂದವ್ರೆಲ್ಲ.
ಏ
ಹುಡುದಾರ ಗಟ್ಟಿ ಐತಿ ನನಗೆ ಬುದ್ಧಿ ಹೇಳಕ್ ಬಂದೇನ?
ಮುಚ್ಚೋ ಬಾಯ್ ಮುಚ್ಚೋ. ಈ ಮಂದಿ ಬುದ್ಧಿ ಗೊತ್ತೈತಿ, ನೀನು ಬುದ್ಧಿ ಗೊತ್ತೈತಿ ನನಗೆ.
ಹಾ,
ಹಾ, ನೋಟ್ ಸುರುತ್ತೀವಿ, ಹೋಟ್ ತರ್ತೀವಿ, ಅದೇನ್ ದೊಡ್ಡ ಮಹಾ ಐತಿ ಅದ್ರೊಳಗೆ. ಬಕೆಟ್ ತುಡುಗು ಮಾಡೋದು, ಚರಿಗೆ ಹಂಚೋದು ಮೊದ್ಲಿಂದ್ರ ನಡ್ದದ್ದೈತಿ. ನಮ್ಮ ಅಜ್ಜ ಮುತ್ಯಗಳು ಅದನ್ನ ಮಾಡ್ಯಾರ, ನಾನು ಅದನ್ನ ಮಾಡ್ತಾನು.
ನಿನ್ನ ಜೀವನದಾಗ ನೀವು ಉದ್ಧಾರ ಆಗೋದಿಲ್ಲ.
ಯಾವ ಬೇಕಾಗೈತಿ ಉದ್ಧಾರ ಆಗೋದ?
ಹಾ, ನಾ ತೋರಿಸ್ತೇನ.
ಏನ್ ತೋರಿಸ್ತಿ?
ನಿನ್ನ ಹೆಂಗೆ ಸೋಲಿಸ್ಬೇಕು ಅನ್ನೋದು ಗೊತ್ತೈತಿ, ನಾ ಹೆಂಗೆ ಮೆರಿಬೇಕು ಅನ್ನೋದು ಗೊತ್ತೈತಿ.
ಓ ಹೆಂಕಪ್ಪ, ನಿಮ್ಮ ಹೋದಳಲ್ಲ ಇನ್ನೊಮ್ಮೆ ಹುಟ್ಟಿ ಬಾಕಿ ಗರ್ಭದಾಗ ನೀ, ಆಮೇಲೆ ನಾನು ಸೋಲ್ಸಕ್ಕೆ ಅಂತ.
ಜಯರಾಜ, ಬಾಯಿ ಹತ್ತಿ ಹಿಡಿದು ಮಾತಾಡ. ನನ್ನ ಇನ್ನ ನೋಡಿಲ್ ನೀ ಇನ್ನೊಂದು ಮುಖ.
ಇದಲ್ಲ ನಿನ್ನ ಮುಖ ಭಾಳ ದಿವಸ ಆತ್ ನಾನು ನೋಡಕ್ಕೆ.
ಹಾ ಹಾ, ಹೋಗು ಹೋಗು, ಗೊತ್ತೈತಿ.
ನನ್ನ ಏನ್ರ
ನಿನ್ನ ಸೋಲಿಸೋ ಪ್ರಯತ್ನದಾಗ ನಾ ಮುಂದೆ ಹೋದದ್ದು ಆತು, ಅದ್ರೊಳಗೆ ಹೆಜ್ಜೆ ಇಟ್ಟದ್ದು ಆತ. ಒಂದಿಲ್ಲ ಒಂದಿನ ನಿನ್ನ ಮೇಲಿನ ಶೇಡ ನಾ ತೀರಿಸ್ಕೊಳಿಕಂದ್ರ ನನ್ನ ಹೆಸರು ಅಂಕನಗೌಡನ ಅಲ್ಲ. ನೀ ಎಷ್ಟು ಮಂದಿಗೆ ಮೋಸ ಮಾಡಿ ಅನ್ನೋದು ನನಗೆ ಗೊತ್ತಿಲ್ಲ ಅಲ್ಲಿ.
ಬರದಿಟ್ಕೋ, ಎಷ್ಟು ಮಂದಿಗೆ ಮೋಸ ಮಾಡ್ಯಾನ ಅಂತೇಳಿ. ನಡೆ.
ಹೇ, ಹೋಗು ಹೋಗ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ವಿಡಿಯೋ ಬಗ್ಗೆ ನಿಮಗೆ ಅಭಿಪ್ರಾಯ ತಿಳಿಸ್ಬೇಕು ಅನ್ನೋದಿತ್ತಂದ್ರೆ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಕೇಳ್ಕೊಳ್ತೇನೆ. Thank you, thank you so much.